ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಈ ರೀತಿ ಕಪ್ಪಾಗಿರುವಂಥ ಬಾಳೆಹಣ್ಣು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ತುಂಬ ಹಣ್ಣಾಗ್ಬಿಟ್ಟಿರುತ್ತೆ ಅಂಥ ಬಾಳೆಹಣ್ಣನ್ನು ಉಪಯೋಗಿಸ್ಕೊಂಡು ನಾನಿಲ್ಲಿ ಒಂದು ರುಚಿಕರವಾದ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಅದು ಕೂಡ ಬೆಲ್ಲವನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನಾನು ಈ ಬಾಳೆಹಣ್ಣಿನ ಸಿಪ್ಪೆಯನ್ನೆಲ್ಲ ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಇದನ್ನು ತುಂಬ ಸಣ್ಣದಾಗೇನು ಕಟ್ ಮಾಡಬೇಕು ಅಂತೇನಿಲ್ಲ, ದೊಡ್ಡ ದೊಡ್ಡದಾಗೆ ನೀವು ಇದನ್ನು ಕಟ್ ಮಾಡಿಕೊಂಡು ಕೈಯಲ್ಲಿನೇ ಮುರಿದ್ಬಿಟ್ಟು ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೋದು. ಸೊ ನಾನು ಅದೇ ರೀತಿ ಎಲ್ಲವನ್ನು ಕೂಡ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಎಷ್ಟು ಬಾಳೆಹಣ್ಣಿರುತ್ತೆ ನೀವು ಆ ಥರ ಉಪಯೋಗಿಸ್ಕೊಳ್ಬೋದು. ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಬಾಳೆಹಣ್ಣನ್ನು ಬಳಸ್ಕೊಳ್ಬೋದು. ಸುಮ್ಮನೆ ಹಣ್ಣು ತಿನ್ನೋಕ್ಕೆ ಬರಲ್ಲ ಅಂತ ಬಿಸಾಕೋದ್ರ ಬದಲು ಈ ರೀತಿ ಸ್ವೀಟ್ ಮಾಡಿದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಎಲ್ಲ ಹಣ್ಣನ್ನು ನಾನು ಇದೇ ರೀತಿ ಸಿಪ್ಪೆಯನ್ನು ಬಿಡಿಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಇವಾಗ ಇದನ್ನ ಫುಲ್ ಪೇಸ್ಟ್ ಮಾಡ್ಕೊಂಬರಬೇಕು. ಯಾವುದೇ ರೀತಿ ಗಂಟು ಗಂಟು ಥರ ಇರಬಾರ್ದು. ಇದು ಫುಲ್ ಹಣ್ಣಾಗಿರೋದ್ರಿಂದ ಬೇಗ ಪೇಸ್ಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಫುಲ್ಲು ಪೇಸ್ಟ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇವಾಗ ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಕೇವಲ ಎರಡು ಚಮಚ ತುಪ್ಪ ಸಾಕಾಗತ್ತೆ, ಮತ್ತು ತುಪ್ಪ ಬಳಸೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಇವಾಗ ಒಂದು ನಾಲ್ಕು ಚಮಚದಷ್ಟು ಚಿರೋಟಿ ರವೆಯನ್ನು, ಸಣ್ಣ ರವೆಯನ್ನು ಹೇಳ್ತೀವಲ್ವ ಚಿರೋಟಿ ರವೆ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ನಾಲ್ಕು ಚಮಚದಷ್ಟು ರವೆ ಇದೆ. ಈ ರವೆ ಇಲ್ಲ ನಿಮ್ಮ ಹತ್ರ ಅಂತಂದರೆ ನೀವು ಇಲ್ಲಿ ಗೋಧಿ ಹಿಟ್ಟು ಕೂಡ ಬಳಸ್ಕೊಳ್ಬೋದು. ಗೋಧಿ ಹಿಟ್ಟಿಗಿಂತ ರವೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ರವೆಯನ್ನು ಉಪಯೋಗಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಸ್ವಲ್ಪ ಪರಿಮಳ ಬರಬೇಕು, ನಿಮಗೆ ಗೊತ್ತಾಗತ್ತೆ ಇದು ಹುರಿದಿದೆ ಅಂತ, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಸುಮಾರೊಂದು ಐದು ನಿಮಿಷ ಹಿಡ್ಸತ್ತೆ ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡಲಿಕ್ಕೆ. ಇದು ಜಾಸ್ತಿ ಏನು ಇರೋದಿಲ್ವಲ್ಲ, ಬೇಗನೆ ಫ್ರೈ ಆಗತ್ತೆ. ಇದನ್ನ ನಾನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇವಾಗ ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಬಿಡೋ ಥರ ಆಗತ್ತೆ, ತುಂಬ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಹಾಗಾದಾಗ ಇದು ಸಾಕಾಗತ್ತೆ. ನಂತರ ಇದಕ್ಕೆ ನಾವು ಆಲ್ರೆಡಿ ಪೇಸ್ಟ್ ಮಾಡಿಟ್ಟಿದ್ದಂಥ ಬಾಳೆಹಣ್ಣು ಏನಿತ್ತಲ್ವ ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಬಾಳೆಹಣ್ಣಿನ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ಸ್ವೀಟು. ನಾವಿಲ್ಲಿ ಸಕ್ಕರೆಯಲ್ಲಿ ಏನೂ ಬಳಸ್ತಾ ಇಲ್ಲ, ಬೆಲ್ಲವನ್ನು ಬಳಸ್ತಾ ಇರೋದ್ರಿಂದ ಆರಾಮಾಗಿ ಯಾರು ಬೇಕಾದರೂ ಇದನ್ನು ನೀವು ತಿನ್ಬೋದು. ನೋಡಿ, ಈ ರೀತಿ ರವೆ ಜೊತೆಗೆ ಹೊಂದ್ಕೊಳ್ಳೋ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ರ ಈ ಪೇಸ್ಟಲ್ಲೇ ನಮಗೆ ರವೆನೂ ಕೂಡ ಬೆಂದೋಗ್ಬಿಡುತ್ತೆ.
ನೋಡಿ, ಈ ಥರ ಸ ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ನಾವು ಇಲ್ಲಿ ಬಾಳೆಹಣ್ಣು ಪೇಸ್ಟ್ ಹಾಕಿರೋದ್ರಿಂದ ಅದು ತಳದಲ್ಲಿ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಫುಲ್ಲು ಬಾಣಲೆಯಿಂದ ಬಿಟ್ಕೊಂಡು ಬರೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಈ ರೀತಿ ಬಂದಾಗ ನಾವು ಇದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡಬೇಕು. ನಿಮಗೆ ಬೇಕು ಅಂತ ಅನಿಸಿದ್ರೆ ಮಧ್ಯದಲ್ಲಿ ಎರಡು ಚಮಚ ತುಪ್ಪವನ್ನು ಹಾಕ್ಕೊಳ್ಬೋದು. ನಾನೇನು ತುಪ್ಪ ಬಳಸಿಲ್ಲ, ಎರಡು ಚಮಚ ತುಪ್ಪದಲ್ಲಿನೇ ಮಾಡಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಪ್ಪ ಎಲ್ಲ ಸ್ವಲ್ಪ ಬಿಡ್ ಬಿಡ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಬೆಲ್ಲವನ್ನು ಹಾಕ್ಕೊಳ್ಳಿ. ನಿಮ್ಮ ಸಿಹಿಯ ಅನುಸಾರಕ್ಕೆ ಬೆಲ್ಲವನ್ನು ಬಳಸ್ಕೊಳ್ಳಿ. ನಾನು ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಬಳಸ್ತಿರೋದ್ರಿಂದ ಜಾಸ್ತಿ ಬೆಲ್ಲವೇನು ಏನು ಹಾಕಿಲ್ಲ. ಯಾಕಂದರೆ ಬಾಳೆಹಣ್ಣು ಕೂಡ ಫುಲ್ ಹಣ್ಣಾಗಿರೋದ್ರಿಂದ ಸಿಹಿ ಅಂಶ ಇರುತ್ತೆ ಅದರಲ್ಲಿ ಜಾಸ್ತಿ. ಅದಕ್ಕೋಸ್ಕರ ನಿಮ್ಮ ಸಿಹಿ ಅನುಸಾರಕ್ಕೆ ನೋಡಿಕೊಂಡು ನೀವು ಬೆಲ್ಲವನ್ನು ಉಪಯೋಗಿಸ್ಕೊಳ್ಬೋದು. ಈ ರೀತಿ ಬೆಲ್ಲ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಫುಲ್ಲು ತಳ ಬಿಟ್ಟು ಬರೋವರೆಗೂ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಣ್ಣ ಉರಿಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ದೊಡ್ಡ ಉರಿಯಲ್ಲಿ ಮಾಡಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸಣ್ಣ ಮೀಡಿಯಮ್ ಉರಿ ಅಥವಾ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಯಾವ ಥರ ಕನ್ಸಿಸ್ಟೆನ್ಸಿ ಬರ್ತಾ ಇದೆ ಅಂತ. ಇದು ಫುಲ್ಲು ಬಾಣಲೆಯನ್ನು ಬಿಟ್ಕೊಂಡು ಬರ್ತಾ ಇರೋವರೆಗೂ ನಾವು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಬೇಕು ಅಂತ ಅನಿಸಿದ್ರೆ ಒಂದು ಚಮಚ ತುಪ್ಪವನ್ನು ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ಆಗ್ತಾ ಬರುವಾಗ ನಾನು ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿಯೆಲ್ಲ ಮಿಕ್ಸ್ ಮಾ ಹಾಕಿ ಮಿಕ್ಸ್ ಮಾಡಿ ಮತ್ತು ಇದು ತಳ ಬಿಟ್ಟು ಬರೋವರೆಗೂ ಫ್ರೈ ಮಾಡಬೇಕು. ಮಾಡಲಿಕ್ಕೆ ನಿಮಗೆ ಟೈಮ್ ತೊಗೊಳ್ಬೋದು, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಾಳೆಹಣ್ಣು ಹಣ್ಣಾಗಿದೆ, ತುಂಬ ಹಣ್ಣಾಗಿದೆ, ತಿನ್ನೋಕ್ಕಾಗಲ್ಲ ಅಂತ ಬಿಸಾಕೋ ಬದಲು ಈ ರೀತಿ ಮಾಡಿದ್ರೆ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ಕೂಡ ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡಿ, ಇವಾಗ ಬಾಣಲೆಯಿಂದ ಬಿಟ್ಕೊಂಡು ಬರ್ತಾ ಇದೆ. ಇಷ್ಟ ಆದರೆ ಸಾಕು. ನೋಡಿ, ಒಂದು ಮುದ್ದೆ ರೀತಿ ಇದು ಬರ್ತಾ ಇದೆ. ಇವಾಗ ಇದು ಸಾಕು. ನಾನು ಒಂದು ಆಲ್ರೆಡಿ ಒಂದು ತಟ್ಟೆಗೆ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಇದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ಈ ರೀತಿ ಬಾಣಲೆಗೆ ಬಾಣಲೆಯಿಂದ ತೆಗೆದು ತಟ್ಟೆಗೆ ಹಾಕ್ಕೊಂಡು ಚೂರು ತುಪ್ಪದ ಚಮಚ ಮಾಡ್ಕೊಂಡಿದ್ದೀನಿ, ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಚಮಚಕ್ಕೆ ಸ್ವಲ್ಪ ನಾನು ತುಪ್ಪವನ್ನು ಸವರ್ಕೊಂಡು ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಇದು ಫುಲ್ಲು ತಣ್ಣಗಾಗಬೇಕು, ಬಿಸಿ ಇರುವಾಗ ಕಟ್ ಮಾಡಬೇಡಿ. ಫುಲ್ಲು ತಣ್ಣಗಾದಮೇಲೆ ಇದನ್ನು ಕಟ್ ಮಾಡಿಕೊಂಡ್ರೆ ನೀಟಾಗಿ ಪೀಸಸ್ ಬರುತ್ತೆ. ನೋಡಿ, ಈ ರೀತಿ ನಾವು ರವೆ ಹಾಕಿರೋದ್ರಿಂದ ಬೇಗನೆ ಇದು ನಮಗೆ ಹಲ್ವ ಆಗಿಬಿಡತ್ತೆ.
ನೋಡಿ, ಇವಾಗ ಫುಲ್ ತಣ್ಣಗಾಗಿದೆ. ಇದನ್ನು ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇವಾಗ ಕೈಯಲ್ಲಿ ಒಂದು ಸತಿ ಮುಟ್ಟಿದ್ರೆ ಅದು ಕೈಗೆ ಫುಲ್ಲು ತಣ್ಣಗಿರಬೇಕು. ಆವಾಗ ಇದನ್ನು ನೀವು ಕಟ್ ಮಾಡ್ಕೊಳ್ಳಿ. ಬೇಗನೆ ಆರೋಗುತ್ತೆ, ಇದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ಫುಲ್ ಕೂಲ್ ಆಗುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನ ನೀವು ಕಟ್ ಮಾಡ್ಕೊಳ್ಬೋದು. ಮತ್ತು ನೀಟಾಗಿ ತಟ್ಟೆಯಿಂದ ಬಿಟ್ಕೊಂಡು ಬರುತ್ತೆ. ನಾವು ಇದಕ್ಕೆ ಜಾಸ್ತಿ ತುಪ್ಪ ಕೂಡ ಹಾಕಿಲ್ಲ. ಬಾಳೆಹಣ್ಣು ಬೆಲ್ಲದಿಂದ ಮಾಡಿರುವಂಥ ಟೇಸ್ಟಿಯಾಗಿರುವಂತಹ ಸ್ವೀಟು. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ರವೆ ಅಥವಾ ಗೋಧಿ ಹಿಟ್ಟು ನಿಮಗೆ ಯಾವುದ್ರಲ್ಲಿ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.